ಇವತ್ತು ಸಾವಿರಾರು ಶವ ಸಂಸ್ಕಾರ ಉಚಿತವಾಗಿ ಮಾಡಿದ್ದೀನಿ. ನನಗೆ ಫೋನ್ಸ್ ಬರ್ತಾ ಇರ್ತದೆ. ಸೊ ಹೋಗಿ ನಾನೇ ಒಂದು ಬ್ರಾಹ್ಮಣರನ್ನಿಟ್ಟು ಸಣ್ಣದಾಗಿ ಪೂಜೆ ಮಾಡಿ ಒಂದು ಶವ ಸಂಸ್ಕಾರ ಮಾಡೋದು ನನ್ನ ಇದು ಆದ್ಯ ಕರ್ತವ್ಯ ಮಾಡ್ತಾಯಿದ್ದೀನಿ. ಪುನೀತ್ ಸರ್ ಸತ್ತಾಗ್ಬೋದು, ಡಾಕ್ಟರ್ ರಾಜ್ಕುಮಾರ್ ಸತ್ತಾಗ್ಬೋದು, ವಿಶ್ವ ಸರ್ ಸತ್ತಾಗ್ಬೋದು, ಮೊನ್ನೆ ನಮ್ಮ ಆ್ಯಂಕರ್ ಅಮ್ಮ ಅಪರ್ಣ ಮೇಡಮ್ ಆಗ್ಬೋದು, ಈ ಥರ ಅವರು ಸಿನಿಮಾ ಸ್ಟಾರ್ಸ್ ಅಂತೆಲ್ಲ ಎಲ್ಲ ಯಾರು ಸತ್ತರು ನಾನು ಫಸ್ಟ್ ಇರ್ತೀನಿ. ನನ್ನ ಆದ್ಯ ಕರ್ತವ್ಯ, ನನ್ನ ಗುಣ ಅಷ್ಟೇ.
ಸುಮಾರು ಎಷ್ಟು ಜನಕ್ಕೆ ಮಾಡಿದ್ದೀರಾ ಇದುವರೆಗೆ?
ಸರ್, ಎಷ್ಟು ಅಂತ ಕೌಂಟ್ ಮಾಡಿಲ್ಲ, ಬಟ್ ಸಾವಿರಾರು ಆಗಿದೆ ಸರ್. ನನ್ನ ಬುದ್ಧಿ ಬಂದಾಗಿಂದ ಮಾಡ್ತಾನೆ ಇದ್ದೀನಿ. ಹಳ್ಳಿಗೆ ಹೋಗ್ತೀನಿ, ಆಕ್ಸಿಡೆಂಟ್ ಆಗಿರ್ತದೆ, ಅನಾಥ ಶವ ಯಾರ್ದು ಇರ್ತದೆ, ಯಾರು ಕರೀಲೇಬೇಕಾಗಿಲ್ಲ ಸರ್. ನಾನು ಹೋದರೆ ಮಾತ್ರ ನಾನೇ ಮಾಡಬೇಕು, ನನ್ನ ಕೈ ಕಟ್ಟಿಂದ ನಿಂತ್ಕೊಳ್ಳಲ್ಲ.
ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಿ?
ಸರ್, ಇದೊಂದು 25 ವರ್ಷದಿಂದ ಮಾಡ್ತಾಯಿದ್ದೀನಿ ಸರ್. 25-30 ವರ್ಷದಿಂದ ಅನಾಥ ಶವ ಸಂಸ್ಕಾರ ನಾನೇ ಮಾಡ್ತಾಯಿದ್ದೀನಿ.
ನಿಮ್ಮ ತಾಯಿಯವ್ರು ಹೇಳಿದ್ದಕ್ಕೆ?
ನಮ್ಮ ತಾಯಿ ಹೇಳಿದ್ದಕ್ಕೆ ಮಾಡ್ತೀನಿ ಸರ್.
ಅವ್ರು ಹೇಳೋದಕ್ಕೆ ಕಾರಣ ಏನಾರು ಬಲವಾದ ಕಾರಣ ಇದೆಯಾ?
ನನ್ನ ಬಡತನ ಸರ್, ನನ್ನ ಬಡತನ ಹೆಂಗೆ ಮೇಲೆ ಬರಬೇಕು.
ಹಾಂ.
ಆಮೇಲೆ ಸರ್, ಯಾರು ಭಯ ಭಕ್ತಿ ಇರ್ತದೆ ಅವ್ರಿಗೆ ಮುಕ್ತಿ ಸಿಗ್ತದೆ, ಯಾರು ಭಯ ಭಕ್ತಿ ಇಲ್ಲ ಅವ್ರಿಗೆ ಮಣ್ಣು ಮುಕ್ತಿ ಅಂತ ನನ್ನ ತಾಯಿ ಹೇಳಿದಂಥ ಒಂದು ವೇದವಾಕ್ಯನ ಯಾವಾಗೂ ಪಾಲಿಸ್ತೀನಿ. ಯಾರನ್ನ ಸತ್ತೋಗಿರಲಿ ಸರ್, ನನಗೆ ಬೇಕಾಗಿಲ್ಲ, ಫಸ್ಟ್ ಇರ್ತೀನಿ ಸರ್ ಅಲ್ಲಿ. ಅಂದರೆ ನನಗೆ ಅದು ಇದನ್ನು ಗೊತ್ತಿಲ್ಲ, ಇರ್ತೀನಿ. ಆಮೇಲೆ ಶವ ಸಂಸ್ಕಾರ ನಾನೇ ಮಾಡಿ, ನಾನೇ ಬೆಂಕಿ ಹಾಕಿ ಅಥವಾ ನಾನೇ ಮಣ್ಣಿಗೆ ಹಾಕಿ ಬಂದು ಒಂದು ನಿಮಿಷ ತಿರುಗಿದ ತಕ್ಷಣ ಎಲ್ಲ ಮರ್ತೋಗ್ತೀನಿ ಸರ್.
ಈ ಕೊರೋನಾ ಟೈಮ್ನಲ್ಲಿ ತುಂಬ ಕೆಲಸ ಮಾಡಿದ್ದೀರಾ.
ಹೌದು ಸರ್, ಕರೋನಾ
ಈಗ ನಿಮ್ಮ ತಾಯಿಯವ್ರು ಹೇಳಿದ್ದಕ್ಕೆ ಈ ಕೆಲಸ ಮಾಡಿದ್ರಿ, ನಿಮ್ಮ ತಂದೆಯವರು ಹಾಗಾಗಿದ್ದಕ್ಕೆ ಈಗ ಇದು ಈ ತೀರ್ಥ ಕೆಲಸ ಮಾಡ್ತಾ ಇದ್ದೀರಿ.
ತೀರ್ಥ ಕೆಲಸ ಮಾಡ್ತಾಯಿದ್ದೆ ಸರ್.
ನಿಮ್ಮ ತಂದೆ ತಾಯಿಯ ಒಂದು ಆಶೀರ್ವಾದ ಮತ್ತು ಅವರ ಮಾರ್ಗದರ್ಶನ ನಿಮಗೆ ಭಾಳ.
ಹೌದು ಸರ್, ನನ್ನ ತಂದೆ ಯಾವಾಗ ಹೇಳಿದ್ರು, ಏನೇ ಕಷ್ಟ ಬಂದಾಗ ನಮ್ಮಪ್ಪನ ಜಗಳ ಮಾಡಿದಾಗ ತಡ್ಕೊಳ್ಳೋ ಗುರು ಇದ್ದಾನೆ ನಾನು, ತಡ್ಕೊಳ್ಳೋ ಗುರು ಇದೆ, ನೀನು ಒಳ್ಳೇದು ಮಾಡ್ತಾನೆ. ನಾನು ಯಾವ ಸೀಮೆ ಗುರು ಅನ್ನಪ್ಪ, ನನಗೆ ಇಲ್ಲಿ ಫೀಸ್ ಕಟ್ಟೋಕ್ಕೆ ಕಾಸಿಲ್ಲ, ಸ್ಕೂಲ್ ಯೂನಿಫಾರ್ಮ್ ಇಲ್ಲ, ಬರೀ ಪೆನ್ ಇಲ್ಲ, ಪೆನ್ಸಿಲ್ ಇಲ್ಲ ಅಂತ ಜಗಳ ಮಾಡಿದಾಗ ಗುರು ಬರ್ತಾನೆ ಇರೋ, ಗುರು ಬರ್ತಾನೆ ಇರೋ ಅಂತ ಹೇಳೋರು. ಆ ಗುರು ಯಾವ ಮುಖಾಂತರ ಬಂದ ಗೊತ್ತಿಲ್ಲ. ಇವತ್ತು ಭಗವಂತ ನನ್ನೆಲ್ಲ ಲೈಫ್ ಸೆಟ್ಲ್ ಆಗಿದ್ದೀನಿ ಅನ್ನೋದಕ್ಕೆ ಇದೇ ಸಾಕ್ಷಿ ಸ್ನೇಹಿತರೆ.